ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯಗೆ ಸತ್ಯ ಗೊತ್ತಾಗೋ ಸಮಯ ಬಂದಿದ್ದಾಯಿತು. ಹಿತ ಕೈಗೆ ತಾಂಡವ್ ಶ್ರೇಷ್ಠ ಮದ್ವೆ ಫೋಟೋ ಸೇರಿದೆ, ಸಾಕ್ಷಿ ಇದೆ, ನೋಡ ಬಿಟ್ಟಿದ್ದಾಳೆ ಹಿತ. ಹಾಗಿದ್ರೆ ಈ ಒಂದು ವಿಷಯನ ಭಾಗ್ಯಗೆ ತಲುಪಿಸೋ ಕೆಲಸ ಮಾಡ್ತಾರೆ. ತಾಂಡವ ಮಹಾ ನಾಟಕಕ್ಕೆ ಇಲ್ಲಿ ಭಾಗ್ಯ ಜೀವನ ಬಲಿಪಶುವಾಗತ್ತ, ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಸನ್ಮಾನ ಆಗತ್ತೆ. ಸನ್ಮಾನ ಆದ ನಂತರ ಇಲ್ಲಿ ಸುನಂದವರು ಹಾಗೆ ಭಾಗ್ಯ, ಕುಸುಮ ಅವ್ರು ಎಲ್ಲರೂ ಕೂಡ ತಾಂಡವ್ ಹತ್ರ ಕೇಳ್ಕೋತಾರೆ, ದಯವಿಟ್ಟು ಇನ್ನು ಮುಂದೆನಾದರೂ ಡಿವೋರ್ಸ್ ವಿಷಯನ ಬಿಟ್ಟು ಬಿಡುವ ಅಂತ. ಆದರೆ ತಾಂಡವ್ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಒಪ್ಕೊಳ್ಳುವುದೇ ಇಲ್ಲ. ನನ್ನ ನಿರ್ಧಾರ ಬದಲಾಗುವುದಿಲ್ಲ, ನಾನು ಡಿವೋರ್ಸ್ ಕೊಟ್ಟೆ ಕೊಡ್ತೀನಿ, ಆ ವಿಷಯಕ್ಕೆ ನೀನು ಎಷ್ಟೇ ಸಾಧನೆ ಮಾಡಲಿ ಏನೇ ಮಾಡಿದ್ರು ಆ ಮ್ಯಾಟರ್ ಬದಲಾಗುವುದಿಲ್ಲ, ನನಗೆ ನಿನ್ನ ಜೊತೆ ಬದುಕೋಕೆ ಇಷ್ಟ ಇಲ್ಲ ಅಂತ ಹೇಳಿ ತುಂಬ ಸಿಟ್ಟಲ್ಲಿ ಅಲ್ಲಿಂದ ಹೋದರೆ ಇಲ್ಲಿ ಹಿತಾಗೆ ಎದುರಾಗ್ತಾರೆ. ಹಿತ ಅಂತೂ ತಾಂಡವ್ನ ನೋಡ್ತಿದ್ದೆ ಶಾಕ್ ಆಗ್ತಿದ್ದಾಳೆ, ಇವರೇ ಅಲ್ವಾ ಅವತ್ತು ವೆಡ್ಡಿಂಗ್ ವಿಷಯವಾಗಿ ಇಲ್ಲಿಗೆ ಬಂದಿದ್ದು ಅಂತ. ಹಿತಾನ ನೋಡಿದ್ದೆ ತಾಂಡವ್ಗೂ ಕೂಡ ನಡುಕ ಶುರು ಆಗ್ಬಿಡತ್ತೆ. ನೀವೇ ಅಲ್ವಾ ಸರ್ ಅವತ್ತು ವೆಡ್ಡಿಂಗ್ ವಿಷಯವಾಗಿ ಬಂದಿದ್ದು, ನೀವು ಭಾಗ್ಯ ಅವ್ರ ಹಸ್ಬೆಂಡ್ ಅಲ್ವಾ ಅಂತ ಹೇಳ್ತಿದ್ರೆ ಏನ್ರೇ ಮಾತಾಡ್ತಿದ್ರ, ನಾನು ಇಲ್ಲಿಗೆ ಬಂದಿದ್ದ, ತಲೆ ಕೆಟ್ಟಿದ್ಯಾ ನಿಮಗೆ, ನನ್ಗೇನು ಬಂದೂ ಇಲ್ಲ ಏನೂ ಇಲ್ಲ, ನನ್ಗೇನೂ ಕೂಡ ಗೊತ್ತಿಲ್ಲ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡ್ಬಿಡಿ ಅಂದಾಗ, ಇಲ್ಲ ಸರ್ ಅದು ಆ ಹುಡುಗಿ ಹೆಸರು ಶ್ರೇಷ್ಠ, ಶ್ರೇಷ್ಠ ಅವ್ರ ಜೊತೆ ಮದುವೆ ವಿಷಯ ಮಾತಾಡೋಕೆ ಬಂದಿದ್ದು ನೀವೇ ಅಲ್ವಾ, ನಿಮ್ಮನ್ನೇ ತಾನೇ ಅವ್ರು ಉಡ್ಬಿ ಅಂತ ಹೇಳಿದ್ದು ಅಂತ ಹಿತ ಹೇಳ್ತಿದ್ರೆ ನಿಮ್ಗೇನು ತಲೆ ಕೆಟ್ಟಿದ್ಯಾ, ಅಲ್ಲಿ ಕಾಣಿಸ್ತಿದ್ಯಲ್ವಾ ಅದು ನನ್ನ ಫ್ಯಾಮಿಲಿ, ಭಾಗ್ಯ ನನ್ನ ಹೆಂಡತಿ, ಸುಮ್ಮನೆ ವಿನಾಕಾರಣ ಇನ್ನೊಬ್ರು ಸಂಸಾರದಲ್ಲಿ ಹುಳಿ ಹಿಂಡು ಕೆಲಸ ಮಾಡಬೇಡಿ ಅಂತ ಬೈದು ಅಲ್ಲಿಂದ ಹೋಗ್ಬಿಡ್ತಾರೆ ತಾಂಡವ್. ಈ ಕಡೆ ಹಿತಾಗೆ ತಲೆ ಕೆಟ್ಟೋಗ್ಬಿಡುತ್ತೆ, ಏನಪ್ಪಾ ಏನು ಅಂತ. ತನ್ನ ನಂತರ ಇಲ್ಲಿ ತಾಂಡವ್ ಏನು ಅನ್ಕೊಂಡು ಬಂದೆ ಇನ್ನೇನು ಆಗ್ತದೆ, ಅಮ್ಮ ಗ್ರಹಚಾರ ಬಿಡಿಸ್ತಾರೆ ಅಂದರೆ ಅಮ್ಮ ನೋಡಿದ್ದೆ ಏನು ಖುಷಿ ಖುಷಿಯಿಂದ ತೆಲಾಡ್ತಿದ್ದಾರೆ, ಅನ್ಕೊಂಡೋದು ಯಾವುದು ಕೂಡ ಆಗ್ತಾನೆ ಇಲ್ಲ. ಎಷ್ಟು ದಿನ ನಡೆಯುತ್ತೆ ಇವಳ ದರ್ಬಾರ್, ನಾನು ನೋಡೇ ಬಿಡ್ತೇನೆ, ಏನು ಮಾಡಲಿ ನಾನು ಅಂತ ಉರ್ಕೋತಾ ಇದ್ದಾರೆ. ಅಷ್ಟರಲ್ಲಿ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಶ್ರೇಷ್ಠ ಕಾಲ್ ಮಾಡ್ತಿದ್ದಾಗ ಈ ಕಡೆ ಫುಲ್ ಟೆನ್ಷನಲ್ಲಿದ್ದಾರೆ ತಾಂಡವ್, ಜೊತೆಗೆ ಈ ಕಡೆ ಶ್ರೇಷ್ಠ ಕೂಡ ಫುಲ್ ಟೆನ್ಷನಲ್ಲೇ ಮಾಡಿಕೊಂಡೆ ಕಾಲ್ ಮಾಡ್ತಿದ್ದಾಳೆ. Because already ಅಲ್ಲಿ ಕುಸುಮವ್ರು ಹೇಳಿದ್ದ ಮಾತುಗಳನ್ನ ಕೇಳಿಸ್ಕೊಂಡಿದ್ಲು, ಟೆನ್ಷನ್ ಆಗಿತ್ತು. ಅಲ್ಲಿ ಸರಿಯಾಗಿ ಸುಂದ್ರಿ ಅವ್ರು ಬಂದಿದ್ರು, ಏನು ಚಿನ್ಮನಿ ಮದುವೆ ನಿಂತು ಹೋಗ್ತಿದ್ಯಾ ಏನು ಅಂತ ಗೇಲಿ ಮಾಡಿದ್ರು. ಜೊತೆಗೆ ನೀನು ಅನ್ಕೊಂಡಿದ್ದು ಯಾವುದೂ ಕೂಡ ಆಗ್ತಾ ಇಲ್ಲ, ಮದುವೆಗೆ ಅಂತ ಬಳೆಗಳು ತಂದಿಟ್ಟೆ, ಅದನ್ನು ಪೂಜಾಕದ್ಲು, ಹಾಗೆ ಫೋಟೋಶೂಟ್ಗೆ ಹೋದೆ, ಭಾಗ್ಯ ಬಂದು ನಿನಗೆ ಮಹಾಮಂಗಳಾರತಿ ಮಾಡಿದ್ಲು, ಇವಾಗ ನೋಡಿದ್ರೆ ದೊಡ್ಡ ಫೈವ್ ಸ್ಟಾರ್ ಹೋಟೆಲಲ್ಲಿ ಭಾಗ್ಯ ಶೆಫ್ ಆಗಿದ್ದಾಳೆ. ಇನ್ನೇನೇನು ಅನ್ಕೊಂಡಿದ್ದು ಏನೂ ಕೂಡ ಆಗ್ತಾನೆ ಇಲ್ಲ, ಖಂಡಿತ ನಿನ್ನ ಮದುವೆ ಅಂತೂ ಆಗೋದು ಅನುಮಾನನೇ ಅಂತ ಹೇಳ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಕೋಪ ಎಲ್ಲಿರುತ್ತೋ ಕುತ್ತಿಗೆನೇ ಹೋಗಿ ಹಿಸ್ಕೋಕೆ ಶುರು ಮಾಡಿಬಿಡ್ತಾಳೆ. ಮದುವೆ ನಿಂತೋಗುತ್ತೆ ಹಾಗೆ ಹೀಗೆ ಅಂದರೆ ನಿನ್ನನ್ನು ಇಲ್ಲೇ ಕೊಂದು ಹೂತಾಕ್ಬಿಡ್ತೀನಿ ಅಂತ ಹೇಳಿರ್ತಾರೆ. ಅದೇ ಟೆನ್ಷನಲ್ಲಿ ಈ ಕಡೆ ತಾಂಡವ್ಗೂ ಕೂಡ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಯಾವುದೇ ಕಾರಣಕ್ಕೂ ಇಲ್ಲಿ ವೆನ್ಯೂ ಇರಬಾರ್ದು ಅಂತಂದರೆ ಏನು ಮಾತಾಡ್ತಿದ್ಯಾ ತಾಂಡವ್ ನೀನು ಅಂದಾಗ, ಹೌದು ನಿನ್ಗೆ ಯಾಕೆ ಅರ್ಥ ಆಗೋದಿಲ್ವಾ ಶ್ರೇಷ್ಠ ಅಂತ ಮತ್ತೆ ಹೇಳ್ತಿದ್ದಾರೆ. Because ಇಲ್ಲಿ ಭಾಗ್ಯ ಶೆಫಾಗಿ ಕೆಲಸ ಮಾಡ್ತಿದ್ದಾರೆ ಅಂತ. ಆದರೆ ಇಲ್ಲಿ ಶ್ರೇಷ್ಠ ಮಾತ್ರ ಯಾವುದಕ್ಕೂ ಕೂಡ ಒಪ್ಕೋತಾನೆ ಇಲ್ಲ.
ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಭಾಗ್ಯ ಇನ್ನೂ ಕೂಡ ಬಂದಿರುವುದಿಲ್ಲ. ಎಲ್ಲರೂ ಕೂಡ ಬರ್ತಿದ್ದಾಗೆ ಬನ್ನಿ ಬನ್ನಿ, ನಿಮ್ಮ ಸೊಸೆನ ತಲೆ ಮೇಲೆ ಇಟ್ಕೊಂಡು ಮೆರೆಸಿದ್ದಾಗಿದ್ರೆ ಬನ್ನಿ ಮನೆಗೆ ಡ್ರಾಪ್ ಮಾಡಿಬಿಡ್ತೀನಿ ನಿಮ್ಮನ್ನ, ಕುತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನಂತರ ಗೇಲಿ ಮಾಡ್ತಿದ್ದಾರೆ, ಯಾಕೆ ಬರೋದಿಲ್ವಾ, ಏನು ನಿಮ್ಮ ಸೊಸೆ ನಿಮ್ಮನ್ನ ಕಾರಲ್ಲಿ ಕರ್ಕೊಂಡು ಹೋಗೋದಿಲ್ಲ, ಆಟೋದಲ್ಲಿ ಕರ್ಕೊಂಡು ಹೋಗೋದು, ಸುಮ್ಮನೆ ಬನ್ನಿ ಕಾರಲ್ಲಿ ಕರ್ಕೊಂಡು ಹೋಗಿ ನಿಮ್ಮನ್ನ ಬಿಡ್ತೀನಿ ಅಂತ ಹೇಳ್ತಾ ಇದ್ರೆ ಅಷ್ಟರಲ್ಲಿ ಭಾಗ್ಯ ಕೂಡ ಬರ್ತಾರೆ. ಭಾಗ್ಯ ಬರ್ತಿದ್ದಾಗೆ ಈ ಕಡೆ ಒಂದು ಕಾರ್ ಕೂಡ ಬರುತ್ತೆ, ದೊಡ್ಡ ಕಾರು. ಆ ಕಾರ್ ಬರ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ನಂತರ ಡ್ರೈವರ್ ಬಂದಿದೆ, ಬನ್ನಿ ಮೇಡಮ್ ಅಂತ ಹೇಳ್ತಿದ್ರೆ ಈ ಕಡೆ ಏನಪ್ಪಾ ಇದು ಅಂತ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಓನರ್ ಬಂದಿದೆ, ನೋಡಿ ಭಾಗ್ಯ ಅವರೇ, ಇದು ನಮ್ಮ ಹೋಟೆಲ್ ಶಿಫ್ಟ್ಗೆ ಇರ್ತಕ್ಕಂಥ ಒಂದು ಲಕ್ಸುರಿ, ಇದನ್ನು ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ. ಪ್ರತಿದಿನ ಇವರೇ ನಿಮಗೆ ಪಿಕಪ್ ಡ್ರಾಪ್ ಮಾಡ್ತಾರೆ ಈ ಕಾರಲ್ಲಿ, ಇದನ್ನು ನೀವು ಯೂಸೇಜ್ ಮಾಡ್ಕೋಬೋದು ಅಂತ ಹೇಳ್ತಿದ್ದಾರೆ. ಇಷ್ಟು ದೊಡ್ಡ ಕಾರು ಅಂತ ಹೇಳಿ ಎಲ್ರಿಗೂ ಶಾಕ್ ಆಗ್ತದೆ. ತಾಂಡವ್ಗಂತೂ ಹಾಗೆ ಮತ್ತೊಂದು ಅವಮಾನ ಕಾದಿದೆ. ಸರ್ ಏನು ಹೇಳ್ತಿದ್ರ ಅಂದಾಗ, ಹೌದು ನಿಮಗೋಸ್ಕರನೇ, ನಿಮ್ಗೇನಾದರೂ ಕಂಫರ್ಟ್ ಫೀಲ್ ಆಗಿಲ್ಲ ಅಂದರೆ ಹೇಳಿ, ಜೊತೆಗೆ ನಿಮ್ಗೆ ಏನಾದರೂ ತೊಂದರೆ ಆದರೆ ಅದನ್ನು ಕೂಡ ಹೇಳಿ, ಡ್ರೈವರ್ ಯಾವುದೇ ಕಾರಣಕ್ಕೂ ಅವ್ರಿಗೆ ತೊಂದರೆ ಮಾಡಬಾರ್ದು ಆಯಿತಾ ಅಂತ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋದರೆ, ಅಮ್ಮ ಇನ್ನು ಮುಂದೆ ಈ ದೊಡ್ಡ ಕಾರ್ನಿಂದ ಅಪ್ಪಗಿಂತ ನಿಂದೇ ದೊಡ್ಡ ಕಾರಮ್ಮ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಇನ್ನು ಮುಂದೆ ನೀನು ಇದರಲ್ಲಿ ಓಡಾಡ್ತೀಯ ಅಂತ ಗುಂಡಣ್ಣ ಹೇಳ್ತಾ ಇದ್ರೆ ಈ ಕಡೆ ತಾಂಡವ್ ತಲೆ ತಗ್ಸಿ ನಿಂತ್ಕೋಬೇಕಾಗ್ದ. ಈ ಕಡೆ ಪೂಜಾ ಅಂತೂ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಬಂದೇ ಬರುತ್ತೆ, ಮುಖ ನೋಡಿ ಯಾವತ್ತೂ ಮಣೆ ಮಣೆ ಹಾಕಬಾರ್ದು ಬಾವ ಅಂತ ಹೇಳಿ ಹೇಳ್ತಿದ್ದಾಳೆ. ಇದರಿಂದ ತಾಂಡವ್ಗಂತೂ ಹಾಗೆ ಮುಖ ಮುಚ್ಕೊಳ್ಳೋ ಹಾಗೆ ಆಗ್ತದೆ. ನಂತರ ಈ ಕಡೆ ನೋಡಪ್ಪ, ನಿಂದು ಚಿಕ್ಕ ಕಾರು, ನಾವು ನಿನ್ನ ಕಾರಲ್ಲಿ ಬರೋದಿಲ್ಲ, ನನ್ನ ಸೊಸೆ ದೊಡ್ಡ ಕಾರಿದೆ, ನಾವು ಅದರಲ್ಲಿ ಹೋಗ್ತೀವಿ, ನೀವು ಬೇಕಿದ್ರೆ ಬೇಕಿದ್ರೆ ನೀವು ಕೂಡ ಬರಬಹುದು ಅಂತ ಗೇಲಿ ಮಾಡ್ತಾರೆ. ನಂತರ ಎಲ್ಲರೂ ಕೂಡ ಇಲ್ಲಿ ಆ ಕಾರಲ್ಲಿ ಹೋಗಿ ಕೂತ್ಕೋತಾರೆ. ಈ ಸುಬ್ಬಿ ನೀನು ಯಾಕೆ ಬಂದಿಲ್ಲ ಬಾ ಅಂತ ಹೇಳ್ತಿದ್ದಾರೆ. ಪೂಜಾನ ಇಲ್ಲ ಅಕ್ಕ, ನಂಗೆ ಸ್ವಲ್ಪ ಕೆಲಸ ಇದೆ, ನೀನು ಹೊರಡು ಅಂತ ಹೇಳಿದಾಗ ಸರಿ ಆಯಿತು ಅಂತ ಎಲ್ಲ ಕೂಡ ಹೋದ್ರೆ ಈ ಕಡೆ ಪೂಜಾ ಬಂದಿದೆ. ನೋಡಿದ್ರ ಬಾವ, ನೀವು ಅನ್ಕೊಂಡಿದ್ದು ಯಾವುದು ಕೂಡ ಆಗ್ತಾ ಇಲ್ಲ, ಎಲ್ಲ ಕೂಡ ನಿಮ್ಗೆ ಉಲ್ಟಾ ಹೊಡಿತದೆ. ಮದುವೆ ಆಗದು ಇದು ಎಲ್ಲ ಹೇಳ್ತಿದ್ರಿ, ಆದರೆ ಇವತ್ತು ಏನಾಗ್ತದೆ, ಎಲ್ಲ ಕೂಡ ಅಕ್ಕನ ಫೇವರ್ ಆಗೇ ಆಗ್ತದೆ. ಇನ್ನು ಅಕ್ಕನ ಕಾಲ ಶುರುವಾಯಿತು. ಇನ್ನು ಏನೇ ಇದ್ರೂ ಕೂಡ ಇಂಪ್ಯಾಕ್ಟ್ ಪ್ಲೇಯರ್ ಬಂದಿದೆ, ಸಿಕ್ಸು ಫೋರು ಬಾರಿಸ್ತಾನೆ ಇರೋಕೆ ಶುರುವಾಯಿತು. ಅಕ್ಕ ಬಂದಿದ್ದಾಯ್ತು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ, ಇನ್ನೇನೇ ಇದ್ರು ಸಿಕ್ಸು ಫೋರು ಅದನ್ನು ತಡ್ಕೊಳಕ್ಕಾಗದೆ ಕಷ್ಟ ಆಗ್ತಿರ್ಬೇಕಲ್ವ ನಿಮಗೆ. ಖಂಡಿತ ಅದನ್ನೆಲ್ಲ ತಡ್ಕೊಂಡು ಎದುರಿಸೋಕ್ಕಂತೂ ನಿಮಗೆ ಕಷ್ಟ ಆಗುತ್ತೆ, ದಯವಿಟ್ಟು ಪ್ರಿಪೇರ್ ಆಗಿ ಅಂತ ಹೇಳಿ ಪೂಜಾ ಟಕ್ಕರ್ ಕೊಟ್ಟು ಅಲ್ಲಿಂದ ಹೋದರೆ ಶರ್ಟ್ ಅಂತ ಹೇಳಿ ತಾಂಡವ್ ಅನ್ಕೋತಾ ಇದ್ದಾನೆ. ನಂತರ ಈ ಕಡೆ ಹಿತ ಮ್ಯಾನೇಜರ್ ಹತ್ರ ಮಾತಾಡ್ತಿದ್ದಾಳೆ, ಸೂಪರ್ವೈಸರ್ ಹತ್ರ, ಸರ್ ಶ್ರೇಷ್ಠ ಅವರ ವೆಡ್ಡಿಂಗ್ ಬಗ್ಗೆ ನನಗೆ ಡಾಕ್ಯುಮೆಂಟ್ಸ್ ಬೇಕಿತ್ತು, ಅವರು ಏನಾದರೂ ಫೋಟೋ ಗಿಟೋ ಕೊಟ್ಟಿದ್ರ ಅಂದಾಗ, ಹೌದು ನಾವು ಮೊದಲೇ ಫೋಟೋ ತೊಗೊಂಡಿರ್ತೀವಿ, ಯಾಕೇನು ಅಂದಾಗ, ಸರ್ ಅದನ್ನು ನಾನು ತಗೋತಾ ಇದ್ದೀನಿ ಅಂದಾಗ, ಭಾಗ್ಯ ಅವರಲ್ವಾ ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಿದ್ದು ಅಂತ ಸೂಪರ್ವೈಸರ್ ಹೇಳ್ತಿದ್ರೆ, ಹೌದು ಸರ್ ಈಗ ಅವರು ಶೆಫ್ ಆಗಿದಾರಲ್ವಾ, ಅದಕ್ಕೋಸ್ಕರ ಅದನ್ನು ನಾನು ಟೇಕ್ ಓವರ್ ಮಾಡಿದ್ದೀನಿ. ಆ ಒಂದು ಬ್ಯಾನರ್ ಎಲ್ಲ ಹಾಕಿಸ್ಬೇಕಿತ್ತು, ಫ್ರೇಮ್ ಎಲ್ಲ ಇರಬೇಕಿತ್ತಲ್ವಾ, ಅದಕ್ಕೋಸ್ಕರ ಫೋಟೋ ಕೇಳ್ತಿದ್ದೀನಿ, ಅದ್ರ ಬಗ್ಗೆ ಡಾಕ್ಯುಮೆಂಟ್ಸ್ ಕೂಡ ಕೊಡ್ತೀರಾ ಅಂತದಾಗೆ, ಖಂಡಿತವಾಗ್ಲೂ ಕೊಡ್ತೀನಿ, ಬಟ್ ತುಂಬ ಚೆನ್ನಾಗಿ ಮಾಡಬೇಕು, ನಿಮ್ಮ ಇಂಟ್ರೆಸ್ಟ್ಗೆ ತುಂಬಾ ಅಪ್ರಿಷಿಯೇಟ್ ಮಾಡ್ತಿದ್ದೀನಿ ಅಂತ ಅಪ್ರಿಷಿಯೇಟ್ ಮಾಡ್ತಾರೆ. ಜೊತೆಗೆ ಸೂಪರ್ವೈಸರ್ ಕೈಯಿಂದ ಆ ಒಂದು ಡಾಕ್ಯುಮೆಂಟ್ಸ್ನ ಕೂಡ ತರಿಸಿ ಹಿತ ಕೈ ಕೊಡ್ತಾರೆ. ಇದಕ್ಕೆಲ್ಲ ಇತ್ತ ಆಗ್ತಾ ಇದ್ರೆ ಆ ಕಡೆ ಆಲ್ರೆಡಿ ಭಾಗ್ಯ ಮನೆಗೆ ಸೇರಿದ್ದಾರೆ. ಅಕ್ಕಪಕ್ಕದವರೆಲ್ಲ ನೋಡಿದ್ದಾಗಿದೆ. ಈ ಕಡೆ ತಾಂಡವ್ ಬರ್ತಿದ್ದಾಗೆ, ಏನಪ್ಪ ನಿನ್ನ ಹೆಂಡತಿ ದೊಡ್ಡ ಕಾರಲ್ಲಿ ಬಂದ್ಲು, ನಿನಗಿಂತ ದೊಡ್ಡ ಕಾರಿದೆ, ಇನ್ನೂ ದೊಡ್ಡ ಫೈವ್ ಸ್ಟಾರ್ ಹೋಟೆಲಲ್ಲಿ ಕೆಲಸ ಅಂತ, ಪರವಾಗಿಲ್ಲ ಬಿಡು, ಎಷ್ಟು ಸ್ಯಾಲ್ರಿ ಹಾಗೆ ಹೀಗೆ ಅಂತ ಮಾತಾಡ್ತಿದ್ರೆ ತಾಂಡವ್ ನನಗೇನು ಗೊತ್ತು, ಬೇಕಿದ್ರೆ ಅವಳನ್ನೇ ಕೇಳಿ ಅಂತ ಹೇಳ್ತಾರೆ. ಇದೇ ಆಗೋಯ್ತು ಗಂಡಸ್ ಕತೆ. ಅದ್ರಲ್ಲಂತೂ ಈ ಅಪ್ಪಂಗಂತೂ ಅದೇ ಆಗೋಯ್ತು. ಹೆಂಡತಿ ಬದುಕೋದಂದ್ರೆ ಸಹಿಸ್ಕೊಳಕ್ ಆಗೋದಿಲ್ಲ, ಯಾವಾಗಲೂ ಹೆಂಡತಿ ಕಾಲು ದಸಿಲೇ ಬಿದ್ದಿರಬೇಕು ಅಂತ ಬಯಸ್ತಾರೆ. ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಇದನ್ನ ಕೂಡ ಸಹಿಸ್ಕೊಳಕ್ ಆಗೋದಿಲ್ಲ ತಾಂಡವ್ಗೆ. ನಂತರ ಒಳಗಡೆ ಹೋಗ್ತಿದ್ದಾಗೆ ನೀವು ಭಾಗ್ಯ ಅವ್ರ ಗಂಡ ತಾಂಡವ ಅಂತ ಅಪ್ಪ ಕೂಡ ಗೇಲಿ ಮಾಡ್ತಿದ್ರೆ, ಏನಪ್ಪ ನೀವು, ಖಂಡಿತ ನನಗೆ ಇದು ಯಾವುದನ್ನು ಕೂಡ ಸಹಿಸ್ಕೊಳಕ್ ಆಗ್ತಿಲ್ಲ, ಇದು ತುಂಬ ಓವರ್ ಆಯಿತು ಅಂತ ಅನ್ನಿಸ್ತಿಲ್ವಾ ಅಂತಿದ್ರೆ, ಏನಪ್ಪ ಮಾತಾಡ್ತಿದ್ಯಾ, ನಿಜನೇ ತಾನೇ, ನಿನ್ನ ಹೆಂಡತಿ ಇಂಥ ದೊಡ್ಡ ಸಾಧನೆ ಮಾಡಿದಾಳೆ, ಅದೇನು ಕಡಿಮೆನ ಅಂದಾಗ ಏನು, ಒಂದು ಹೋಟೆಲಲ್ಲಿ ಶೆಫ್ ಆಗಿಬಿಟ್ರೆ ಅದು ದೊಡ್ಡ ಸಾಧನೆನ ಅಂದಾಗ ಶೆಫ್ ಆದರೆ ದೊಡ್ಡ ಸಾಧನೆ ಹಾಗಂತ ಹೇಳ್ತಿಲ್ಲಪ್ಪ. ಭಾಗ್ಯ ಗಂಡ ತಾಂಡವಂತ ಅನ್ನಿಸ್ಕೊಳ್ಳೋದು, ಇಷ್ಟು ದಿನ ತಾಂಡವ ಹೆಂಡತಿ ಭಾಗ್ಯ ಅನ್ನಿಸ್ಕೋತಿದ್ಲು, ನನಗಂತೂ ತುಂಬ ಖುಷಿ ಆಗುತ್ತೆ ಭಾಗ್ಯ ಮಾವ ಅನ್ನಿಸ್ಕೊಳ್ಳೋಕೆ. ಈಗ ನೀನು ಕೂಡ ಭಾಗ್ಯ ಗಂಡ ಅಂತ ಅನ್ನಿಸ್ಕೋತಿದ್ಯಾ ಅಲ್ವಾ, ಇದು ದೊಡ್ಡ ಸಾಧನೆ ಅಂತಾನೆ ಹೇಳ್ತಿದ್ದಾರೆ. ನಿಮಗೆ ಖುಷಿ ಆಗ್ಬೋದು, ಆದರೆ ನನಗಲ್ಲ ಅಂತ ತಾಂಡವ್ ಉರ್ಕೋತಾರೆ. ಇದೆಲ್ಲ ಆಯ್ತಾ ಆಗ್ತಿದ್ರೆ ಆ ಕಡೆ ಕೈಯಲ್ಲಿರೋ ಡಾಕ್ಯುಮೆಂಟ್ನ ಓಪನ್ ಮಾಡಿದ್ರೆ ಹಿತಾಗೆ ಶಾಕ್ ಆದಿದೆ. Because Tandav ಮತ್ತು ಶ್ರೇಷ್ಠ ಅದನ್ನ ನೋಡಿದ್ದೆ ಶಾಕ್ ಆಗಿ ಬಾಯ ಮೇಲೆ ಬೆರಳಿಟ್ಕೋತಿದ್ದಾಳೆ. ಹಾಗಿದ್ರೆ ಭಾಗ್ಯ ಗಂಡನ ಅವತ್ತು ಹೇಳಿದ್ದು ನಿಜ ಅಲ್ವಾ, ಅವರು ಮದುವೆ ಆಗಿದ್ರು ಸೆಕೆಂಡ್ ಮ್ಯಾರೇಜ್ ಅಂತ, ಹಾಗಿದ್ರೆ ಭಾಗ್ಯ ಅವ್ರಿಗೆ ಮೋಸ ಈ ವಿಷಯದ ಬಗ್ಗೆ ಗೊತ್ತಿಲ್ಲ. ಮೊದಲು ಈ ವಿಷಯನ ಭಾಗ್ಯ ಅವ್ರಿಗೆ ಹೇಳಬೇಕು, ಅವ್ರ ಸಂಸಾರ ಹಾಳಾಗ್ತಿರೋದು ಅವ್ರಿಗೆ ಗೊತ್ತಾಗಬೇಕು, ಅವ್ರ ಗಂಡನ ಹಾಲು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತ ಹಿತ ಡಿಸೈಡ್ ಮಾಡ್ಕೋತಿದ್ದಾರೆ. ಹಾಗಿದ್ರೆ ಮನೆಗೆ ಹೋಗಿರೋ ಭಾಗ್ಯಗೆ ಹಿತ ಇಂದ ಒಂದು ಬಾಂಬ್ ಬ್ಲಾಸ್ಟರ್ ನ್ಯೂಸ್ ಕಾದಿದ್ಯಾ? ಈ ಕಡೆ ತಾಂಡವ್ನ ನ್ಯೂಸ್ ಬ್ಲಾಸ್ಟ್ ಆಗ್ತಾ ಇದೆಯಾ? ಈ ಕಡೆ ಹೇಗೆ ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ ಎಲ್ಲ ಸತ್ಯ ಕೂಡ ಅನಾವರಣಗೊಳ್ತಾ ಇದೆಯೋ ಅದೇ ರೀತಿ ಈ ಒಂದು ಸೀರಿಯಲ್ನಲ್ಲೂ ಕೂಡ ತಾಂಡವ್ ಶ್ರೇಷ್ಠ ಸಂಬಂಧ ಅನಾವರಣಗೊಳ್ಳುತ್ತಾ, ಅಥವಾ ಏನಾದರೂ ಇಲ್ಲಿ ಸತ್ಯ ಹೇಳೋಕೆ ಹೋದಂತಹ ಹಿತ ಒಂದು ಹೋಟೆಲ್ ಮ್ಯಾನೇಜ್ಮೆಂಟ್ಗೆ ಕಟ್ಟು ಬಿದ್ದು ವಿಷಯನ ಹೈಡ್ ಮಾಡಬೇಕಾಗಿರೋ ಸಂದರ್ಭ ಬರತ್ತಾ? ಏನಾಗುತ್ತೆ? ಮದುವೆ ತನಕ ಹೋಗಿ ಆ ದಿನ ಗೊತ್ತಾಗುತ್ತಾ, ಅಥವಾ ಈಗಲೇ ಹಿತ ಈ ಒಂದು ವಿಶ್ವನ ಬ್ಲಾಸ್ಟ್ ಮಾಡ್ತಾಳ? ಬಾಂಬರ್ ಬ್ಲಾಸ್ಟರ್ ವಿಶ್ವ ಏನು ಟ್ವಿಸ್ಟ್ ಕೊಡುತ್ತೆ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಮರಿಬೇಡಿ.